ನಮಸ್ಕಾರ ಸ್ನೇಹಿತರೆ, ಕೆ ಪಿ ಎಸ್ ಸಿ ನೇಮಕಾತಿ ಅಧಿಸೂಚನೆ ಬಿಡ್ತಾರೆ. K P S C land surveyor ಮತ್ತು ಆರ್ ಪಿ ಎಸ್ ಮತ್ತು ಎಚ್ ಪಿ ಎಸ್ ನೇಮಕಾತಿ ಒಟ್ಟು ಖಾಲಿ ಹುದ್ದೆ ಐನೂರ ಅರವತ್ತೈತೆ. ಇನ್ನು ಡಿವೈಡ್ ಮಾಡಿದ್ರೆ ಆರ್ ಪಿ ಎಸ್ ಮತ್ತು ಎಚ್ ಪಿ ಎಸ್ ಅಂತ. Land surveyor R P S ಒಟ್ಟು ಖಾಲಿ ಹುದ್ದೆ ಇರೋದು ಇನ್ನೂರ ಅರವತ್ತ್ನಾಲ್ಕು, land surveyor H P C ಇನ್ನೂರ ತೊಂಬತ್ತಾರು, ಟೋಟಲ್ಲು ಐನೂರ ಅರವತ್ತೈತೆ. ಇದಕ್ಕೆ ವಯೋಮಿತಿ ಎಷ್ಟಿರಬೇಕು ಅಂತಂದರೆ ಸಾಮಾನ್ಯ ಅಭ್ಯರ್ಥಿಗೆ ಹದಿನೆಂಟರಿಂದ ಮೂವತ್ತೈದು ವರ್ಷ, ಹಿಂದುಳಿದ ವರ್ಗ ಅಭ್ಯರ್ಥಿಗಳು ಹದಿನೆಂಟರಿಂದ ಮೂವತ್ತೆಂಟು, ಮತ್ತು ಎಸ್ ಸಿ ಎಸ್ ಟಿ ವರ್ಗ ಒಂದು ಅಭ್ಯರ್ಥಿಗಳಿಗೆ ಹದಿನೆಂಟರಿಂದ ನಲವತ್ತು. ಮತ್ತು ವಿದ್ಯಾರ್ಹತೆ ಏನಿರಬೇಕು ಇದಕ್ಕೆ ಅಂತ ಹಾಕೋಕ್ಕೆ ಅಪ್ಲಿಕೇಶನ್ ಅಂತ ಅಂದರೆ ಅಭ್ಯರ್ಥಿಯು ಹನ್ನೆರಡನೇ ತರಗತಿ, I T I, diploma, ಭೂಮಿ ಮತ್ತು ನಗರ ಸಮೀಕ್ಷೆ ಓದಿರಬೇಕು. ಅದರಲ್ಲಿ civil, B E, B tech, civil engineer ಹೊಂದಿರಬೇಕು. ಇಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಬೇಕಾಗಿರೋ ದಾಖಲೆಗಳು ಆಧಾರ್ ಕಾರ್ಡ್, ಭಾವಚಿತ್ರ, ಸಹಿ, S L C, P U C, I T I, diploma, B E, B E tech ಮತ್ತು ಅಂಕಪಟ್ಟಿ ಇವಿಷ್ಟು ತಗೊಂಡು ಅಪ್ಲಿಕೇಶನ್ ಹಾಕ್ಬೋದು. ಜಾತಿ ಪ್ರಮಾಣ ಪತ್ರ, ಮೊಬೈಲ್ ನಂಬರ್, ಇಮೇಲ್, ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ, ಗ್ರಾಮೀಣ ವ್ಯಾಸಂಗ ಪ್ರಮಾಣ ಪತ್ರ ಇದೆಲ್ಲನೂ ರಿಜಿಸ್ಟರ್ ಮಾಡುವಾಗ ಅಪ್ಡೇಟ್ ಮಾಡಿರಬೇಕು ಅಪ್ಲಿಕೇಶನ್ ಹಾಕೋಕೆ ಮುಂಚೆನೇ ನೀವು ಕೆ ಪಿ ಎಸ್ ಸಿಲಿ. ಮತ್ತು ಅರ್ಜಿ ಶುಲ್ಕ ಸಾಮಾನ್ಯ ಅಭ್ಯರ್ಥಿಗಳಿಗೆ ಆರುನೂರು, two A, two B, three A ಮತ್ತು ತ್ರೀ ಬಿ ಅಭ್ಯರ್ಥಿಗಳಿಗೆ ಮುನ್ನೂರು, ಎಸ್ ಸಿ ಎಸ್ ಟಿ ಅವ್ರಿಗೆ ವರ್ಗ ಒನ್ ಅವ್ರಿಗೆ ಇರುವುದಿಲ್ಲ. ಮತ್ತು ಅರ್ಜಿ ಸಲ್ಲಿಕೆ ಪ್ರಾರಂಭ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅರ್ಜಿ ಸಲ್ಲಿಕೆ ಕೊನೆ ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಕೆ ಪಿ ಎಸ್ ಲಿಂಕ್ನ, ಅದ್ರ ಮೂಲಕ ಹೋಗಿ ನೀವು ಲಾಗಿನ್ ಆಗಿ ಮೊದಲು ರಿಜಿಸ್ಟರ್ ಆಗಿ ಲಾಗಿನ್ ಆಗಿ ಎಲ್ಲನೂ ಅಪ್ಡೇಟ್ ಮಾಡಿ ಆಮೇಲೆ ಇದಕ್ಕೆ ಅಪ್ಲೈ ಮಾಡ್ಬೋದು. ಆರ್ ಪಿ ಎಸ್ ಮತ್ತು ಎಚ್ ಪಿ ಎಸ್ ನೇಮಕಾತಿ ಐತೆ, ಐನೂರ ಅರವತ್ತೈತೆ ಒಟ್ಟು ಖಾಲಿ ಹುದ್ದೆ. ನೀವೇನಾರು ಹಾಕೋದಾದರೆ ಇದನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಇದ್ರ ಲಿಂಕ್ನ ಕೆ ಪಿ ಎಸ್ ಸಿದ ಲಿಂಕ, ಅದರ ಮೂಲಕ ಹೋಗಿ ನೀವು ರಿಜಿಸ್ಟರ್ ಮಾಡಿ ಅಪ್ಡೇಟ್ ಮಾಡಿ ಆಮೇಲೆ ಅಪ್ಲಿಕೇಶನ್ ಹಾಕ್ಬೋದು. ಇನ್ನೊಂದು ಮತ್ತು ಯಾರ್ಯಾರು ಹಾಕ್ಬೋದು ಅನ್ನೋದ ಡೀಟೇಲ್ಸಾಗಿ ತಿಳಿಸ್ಕೊಡ್ತೀನಿ ನೋಡಿ. ಶೈಕ್ಷಣಿಕ ವಿದ್ಯಾರ್ಹತೆ ಯಾರ್ಯಾರು ಹಾಕ್ಬೋದು ಅಂತ ಕ್ಲೀನಾಗಿ ತಿಳಿಸ್ಕೊಡ್ತೀನಿ. ಭಾರತದಲ್ಲಿ ಕಾನೂನು ರೀತಿ ಸ್ಥಾಪಿಸುವ ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಬಿ ಸಿವಿಲ್ ಅಥವಾ ಬಿ ಟೆಕ್ ಅಥವಾ ಸಿವಿಲ್ ಇಂಜಿನಿಯರ್ ಡಿಪ್ಲೊಮಾದ ಉತ್ತೀರ್ಣ ಆಗಿರಬೇಕು, ಅಥವಾ ಪದವಿ ಪೂರ್ವ ಶಿಕ್ಷಣ ಅಂದರೆ ಪಿ ಯು ಸಿಲಿ ಕೇಂದ್ರ ಪ್ರೌಢ ಶಿಕ್ಷಣ ಮಂಡಳಿ ಜರುಗಿಸುವ ಹನ್ನೆರಡನೇ ತರಗತಿಯಲ್ಲಿ ಸಿ ಬಿ ಎಸ್ ಇ ಅಥವಾ I C S C ಇವುಗಳ ವಿಜ್ಞಾನ ವಿಷಯದಲ್ಲಿ ಪಡೆದ ಗಣಿತ ವಿಧಿಯಲ್ಲಿ ಗಣಿತ ವಿಷಯದಲ್ಲಿ ಶೇಕಡ ಅರವತ್ತಿಗಿಂತ ಕಡಿಮೆ ಇಲ್ಲದಂತೆ ಅಂಕಗಳು ಪಡೆದು ಉತ್ತೀರ್ಣ ಆಗಿರ್ಬೇಕಂದ್ರೆ ಜಾಸ್ತಿ ಪಡೆದಿರೋ ಹಾಕ್ಬೋದು ಸೆಕೆಂಡ್ ಪಿ ಯು ಸಿ ಅವರು. ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ವೃತ್ತಿ ಶಿಕ್ಷಣ ಇಲಾಖೆಯಲ್ಲಿ ಲ್ಯಾಂಡ್ ಆ್ಯಂಡ್ ಸಿಟಿ ಸರ್ವೆ ಪದವಿ ಡಿಪ್ಲೊಮಾ ಉತ್ತೀರ್ಣ ಆಗಬೇಕು, ಇವರು ಹಾಕ್ಬೋದು. ಏಕೆಂದರೆ ಪದವಿ ಪೂರ್ವ ಡಿಪ್ಲೊಮಾದಲ್ಲಿ ಉತ್ತೀರ್ಣ ಆಗಿರೋರು ಅಂದರೆ ಡಿಪ್ಲೊಮಾ ಓದಿರೋರು ಲ್ಯಾಂಡ್ ಆ್ಯಂಡ್ ಸಿಟಿ ಸರ್ವೆ ಓದಿದರೆ ಅವರು ಹಾಕ್ಬೋದು. ಮತ್ತು ಇನ್ನು ಬೇರೆಯವ್ರು ಯಾರು ಹಾಕ್ಬೋದು ಅಂದರೆ ಕರ್ನಾಟಕ ಸರ್ಕಾರ ಉದ್ಯೋಗ ಹಾಗೂ ತರಬೇತಿ ಇಲಾಖೆ ನಡೆಸುವ I T I in survey ಟ್ರೆಂಡ್ನಲ್ಲಿ ಉತ್ತೀರ್ಣ ಆಗಿರೋರು ಇದಕ್ಕೆ ಹಾಕ್ಬೋದು. I T I ಓದಿರೋರು ಸರ್ವೆ ಟ್ರೆಂಡ್ ಹಾಕ್ಬೋದು. ಮತ್ತು ಡಿಪ್ಲೊಮಾ ಓದಿರೋರು ಲ್ಯಾಂಡ್ ಆ್ಯಂಡ್ ಸಿಟಿ ಸರ್ವೆ ಓದಿರೋರು ಡಿಪ್ಲೊಮಾ ಹಾಕ್ಬೋದು. ಮತ್ತು ಪಿ ಯು ಸಿ ಅವರು ವಿಜ್ಞಾನ ವಿಷಯದಲ್ಲಿ ಪಡೆದ ಗಣಿತ ವಿಷಯದಲ್ಲಿ ಅರವತ್ತಕ್ಕಿಂತ ಜಾಸ್ತಿ ತೆಗೆದಿರೋರು, ಅಂಕ ಗಳಿಸಿರೋರು ಇದಕ್ಕೆ ಹಾಕ್ಬೋದು. ಸಿ ಬಿ ಎಸ್ ಸಿ ಮತ್ತು ಅಥವಾ I C S C ಇರೋರು ಸೆಕೆಂಡ್ ಪಿ ಯು ಸಿ ಹಾಕ್ಬೋದು. ಮತ್ತು ಭಾರತ ಕಾನೂನು ರೀತಿ ಸ್ಥಾಪಿತವಾದ ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಬಿ ಇ ಸಿವಿಲ್ ಅಥವಾ B tech civil engineering diploma ಉತ್ತೀರ್ಣ ಆಗಿರೋರು ಇದಕ್ಕೆ ಹಾಕ್ಬೋದು. ಇಷ್ಟು ಶೈಕ್ಷಣಿಕತೆ ಇರೋರು ಹಾಕ್ಬೋದು. ಇಷ್ಟು ಓದಿರೋರು ಲ್ಯಾಂಡ್ ಸರ್ವೇರಿಗೆ ಆರ್ ಪಿ ಎಸ್ ಮತ್ತು ಎಚ್ ಪಿ ಎಸ್ ಅಲ್ಲಿ ಐನೂರ ಅರವತ್ತು ಖಾಲಿ ಐತೆ, ಇದಕ್ಕೆ ಹಾಕ್ಬೋದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಅಧಿಸೂಚನೆ ಪ್ರತಿಯೊಂದು ಓದ್ಕೊಂಡು K P S C website ಮೂಲಕ ನೀವು ಅಪ್ಲಿಕೇಶನ್ ಹಾಕ್ಬೋದು. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ.